ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷು. ಇವತ್ತಿನ ವಿಚಾರ ಬಂದು ನಿನ್ನೆ ಬೆಂಗಳೂರು ಬುಲ್ಸರು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ ಸೋತ ನಂತರ ಈ ನಮೂನೆ ಗೆಲ್ಲಪಂದ್ಯ ಅಂತ ಹೇಳಬೇಕು. ಗೆಲ್ಲಪಂದ್ಯ ಸೋತ ನಂತರ ನಮ್ಮ ಮಾಜಿ ಆಟಗಾರ ಬೆಂಗಳೂರು ಬುಲ್ಸ್ನ ಮಾಜಿ ಡಿಫೆಂಡರ್ ಸುರ್ಜಿತ್ ಅವರು ಏನಂತ ಹೇಳಿದ್ದಾರೆ, ಮಾತಾಡಿದಾರೆ ಅಂತ ಹೇಳಬೇಕು. ಏನಂತ ಮಾತಾಡಿದ್ರೆ ಸುರ್ಜಿತ್ ಅವರು ಬೆಂಗಳೂರು ಬುಲ್ಸ್ ಬಗ್ಗೆ ಮತ್ತು ಅವರ ಆಟದ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅದು ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿ ಎಲ್ಲಕ್ಕಿಂತ ಮುಂಚೆ ನೀನು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರ. ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಬೆಂಗಳೂರು ಬುಲ್ಸರು 2024 ಅಷ್ಟೊಂದು ಚೆನ್ನಾಗಿ ಆಡ್ತಾರೆ ಅಂತ ಹೇಳಿದ್ರೆ ಗೊತ್ತಿರ್ಬೋದು. ಅದ್ರ ಬಗ್ಗೆ ಜಾಸ್ತಿ ಮಾತಾಡದೆ ಬೇಡ ಅಂತ ಹೇಳ್ಬೇಕು. ನಿನ್ನೆ ಅಜಿಂಕ್ಯ ಪವಾರ್ ಅವರು ಚೆನ್ನಾಗಿ ಆಟ ಆಡ್ರು, 500 ಅಂಕ ತಾಂಡ್ರು ಅಂತ ಅಂದ್ರೆ PKL ಇತಿಹಾಸದಲ್ಲಿ 500 ರೈಡ್ ಪಾಯಿಂಟ್ನ ಕಂಪ್ಲೀಟ್ ಮಾಡಿದ್ರು ಅಜಿಂಕ್ಯ ಪವಾರ್ ಅಂತ ಹೇಳ್ಬೇಕು. ಅದು ಬಿಟ್ಟು ರೈಡಿಂಗಲ್ಲಿ ಚೆನ್ನಾಗಿ ಆಟ ಆಡ್ರು, ರೈಡಿಂಗಲ್ಲಿ ನಂಬರ್ ಪಾಯಿಂಟ್ಸ್ ಎಲ್ಲ ಬಂತು ಅಂತ ಹೇಳ್ಬೇಕು. ಅವ್ರಿಗಿಂತ ಹೆಚ್ಚಾಗಿ ರೈಡ್ ಪಾಯಿಂಟ್ ನಾವೇ ತಾಂಡ್ರು ಅಂತ ಹೇಳ್ಬೇಕು. ಆದರೆ ಡಿಫೆಂಡರ್ಸ್ ಅಷ್ಟೊಂದು ಸಾಥ್ ಕೊಡಲಿಲ್ಲ ನಮ್ಮ ಬೆಂಗಳೂರು ಬುಲ್ಸ್ಗೆ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ಸುಜಿತ್ ಅವರು ಏನು ಹೇಳಿದ್ರಪ್ಪ ಅಂತಾರೆ, ನಾನು ಕಳೆದ ವರ್ಷ ಬೆಂಗಳೂರು ಬುಲ್ಸ್ಗೆ ಆಡ್ತಿದ್ದೆ. ಬೆಂಗಳೂರು ಬುಲ್ಸರು ಸ್ಟಾರ್ಟಿಂಗಿಂದ ಕಳೆದ ವರ್ಷ ಕೂಡ ಇದೇ ರೀತಿ ಆಡ್ತಿದ್ರು, ಈ ವರ್ಷ ಕೂಡ ಅದೇ ರೀತಿ ಆಡ್ತಿದ್ದಾರೆ. ಅವ್ರಿಗೂ ಗೆಲುವು ಒಳ್ಳೆ ಟೀಮ್ ಇದೆ, ಆದರೆ ಗೆಲ್ಲೋಕೆ ಆಗ್ತಿಲ್ಲ. ಒಳ್ಳೆ ಟೀಮ್ ಇದೆ, ಒಳ್ಳೆ ಆಟಗಾರರಿದ್ದಾರೆ, ಮತ್ತು ಯಾರು ಕೂಡ ಫಾರ್ಮಲ್ಲಿ ಬರ್ತಾ ಇಲ್ಲ. ನಾವು ಕೂಡ ಫಸ್ಟ್ ಹಾಫ್ ನೋಡ್ತು ಅಂತಾರೆ, ಅವರೇ ಲೀಡಲ್ಲಿ ಹೋಯ್ತು ಅಂತ ಹೇಳ್ಬೇಕು. ನಾವು ಕೂಡ ಸೋಲ್ತೀವಿ, ಫೈಟ್ ಕೊಡ್ತಾರೆ ಬೆಂಗಳೂರು ಬುಲ್ಸ್ ಅನ್ಕೊಂಡು. ಆದರೆ ಸೆಕೆಂಡ್ ಹಾಫಲ್ಲಿ ಅಷ್ಟೊಂದು ಡಿಫೆಂಡರ್ಸ್ ಕೂಡ ಅವರು ಚೆನ್ನಾಗಿ ಕೂಡ ಆಡ್ಲ ಅಂತ ಹೇಳ್ಬೇಕು. ನಮ್ಮ ರೈಡರ್ಸ್ಗಳು ತುಂಬ ಚೆನ್ನಾಗಿ ಆಡಿ ಪಾಯಿಂಟ್ನ ತಾಂಬಂದ್ರು ಬೆಂಗಳೂರು ಬುಲ್ಸಿಂದ ಅಂತ ಹೇಳ್ಬೇಕು ಅಂತ ಸುಜಿತ್ ಅವ್ರು ಹೇಳು ಅಂತ ಹೇಳ್ಬೇಕು. ಮತ್ತು ಬೆಂಗಳೂರು ಬುಲ್ಸರು ಗೆಲ್ಲಬೇಕು, ಇಲ್ಲಿಂದ ಚೆನ್ನಾಗಿ ಆಡ್ತು ಅಂತ ಅಂದ್ರೆ ಅವರು ಕೂಡ ಚಾನ್ಸ್ ಇರುತ್ತೆ, ಇಲ್ಲ ಅಂತ ತುಂಬಾ ಕಷ್ಟ ಆಗುತ್ತೆ. ಬೆಂಗಳೂರು ಬುಲ್ಸರು ಕೂಡ ಗೆಲ್ಲಬೇಕು, ಮುಂದೆ ಬರೋ ಎಲ್ಲ ಪಂದ್ಯನೂ ಕೂಡ ಗೆಲ್ತಾ ಹೋಗಲಿ ಅಂತ ನಾನು ಕೂಡ ಬಯಸ್ತೀನಿ ಅಂದ್ಬಿಟ್ಟು ಸುರ್ಜಿತ್ ಅವರು ಹೇಳಿದ್ರು ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕನ್ಸ ಕಮೆಂಟ್ ಮಾಡಿ ಗುರು. ಬೆಂಗಳೂರು ಬುಲ್ಸರು ಇನ್ನು ಮುಂದೆನಾರ ಗೇರ ಚೇಂಜ್ ಮಾಡಬೇಕು ಗುರು. ಒಂದು ಎರಡನೇ ಗೇರಲ್ಲಿ ಬಿಟ್ಟಾಕಿ ಗುರು, ಟಾಪ್ ಗೇರಲ್ಲಿ ನುಗ್ಗುರಿ ಗುರು. ತೆಲುಗು ಟೈಟನ್ಸ್ ನೋಡಬೇಕು ಗುರು, ಏನು ನುಗ್ತಾ ಇದಾರೆ ಗುರು, ಟಾಪ್ ಗೇರಲ್ಲಿ ಹಾಕೊಂಡು ಫುಲ್ ನ್ಯೂಟ್ರಲ್ ಹೋಯ್ತಾ ಇದಾರೆ ಅಂತ ಹೇಳ್ಬೇಕು. ತಾಡೀರಿ ಗುರು, ಏನು ಮಾಡ್ತಾರೆ ತಾಡೀರಿ ಗುರು ಅಂತ ನುಗ್ಗಿದ್ರು ಅಂತ ಹೇಳ್ಬೇಕು. ಹೋಮ್ ಗ್ರೌಂಡ್ ಸಪೋರ್ಟ್ ಕೂಡ ಇತ್ತು. ಬೆಂಗಳೂರು ಬುಲ್ಸರು ಚೆನ್ನಾಗಿ ಆಡಿದ್ದು ಯಾವಾಗಪ್ಪ ಅಂತಾರೆ PKL 9 ಅಂತ ಅನ್ಕೋತೀನಿ. PKL 9 ಅಷ್ಟೇ ಚೆನ್ನಾಗಿ ಆಡಿದ್ದು, ಯಾಕಂತಾರೆ ಆಗ ಹೋಮ್ ಗ್ರೌಂಡ್ ಸಪೋರ್ಟ್ ಕೂಡ ಇತ್ತು ಬೆಂಗಳೂರು ಬುಲ್ಸರಿಗೆ, ಸಖತ್ತಾಗಿ ಆಡ್ಬಿಟ್ರು ಅಂತ ಹೇಳ್ಬೇಕು. ಈಗ ಅಷ್ಟೊಂದು ಕಳೆದ ವರ್ಷ ಕೂಡ ಹೋಮ್ ಗ್ರೌಂಡ್ ಸಪೋರ್ಟ್ ಇದ್ರು ಕೂಡ ಚೆನ್ನಾಗಿ ಆಡಿಲ್ಲ. ಈ ವರ್ಷ ಹೋಮ್ ಗ್ರೌಂಡ್ ಸಪೋರ್ಟ್ ಇರೋದಿಲ್ಲ, ಯಾಕಂತಾರೆ ಹೋಮ್ ಗ್ರೌಂಡ್ ಮ್ಯಾಚ್ ಆಗೋದಿಲ್ಲ ಅಂತ ಹೇಳ್ಬೇಕು. ಈಗ ಇವತ್ತಿನ ಪಂದ್ಯ ಬೆಂಗಳೂರು ಬುಲ್ಸರು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಸೋತ ನಂತರ ಸುರ್ಜಿತ್ ಅವರು ಹೇಳೋದ್ರ ಬಗ್ಗೆ ಗೊತ್ತಾಯಿತು. ಸುರ್ಜಿತ್ ಅವರು ಹೇಳೋದ್ರ ಬಗ್ಗೆ ನಿಮ್ಗೇನಂತ ಅನ್ಸುತ್ತೆ ಕನ್ಸ ಕಮೆಂಟ್ ಮಾಡಿ. ಸುರ್ಜಿತ್ ಅವರು ಕೂಡ ಆಪೋಸಿಟ್ ಬೆಂಗಳೂರು ಬುಲ್ಸ್ನ ಮಾಜಿ ಆಟಗಾರ ಅಂತ ಹೇಳ್ಬೇಕು. ಇನ್ನು ಮುಂದೆನಾರ ಸುರ್ಜಿತ್ ಅವರು ಹೇಳ್ದಂಗೆ ನಡ್ಕೊಳ್ಳಿ ಅಂತಾರೆ. ಡಿಫೆಂಡರ್ಸ್ ಕೂಡ ಕಳೆದ ವರ್ಷ ಸುರ್ಜಿತ್ ಅವರು ಇದ್ದಾಗ ಬಲಿಷ್ಠ ಆಗಿದೆ ಅಂತ ಹೇಳ್ಬೇಕು. ಬೆಂಗಳೂರು ಬುಲ್ಸರು ಈಗಲೂ ಕೂಡ ಮತ್ತೊಂದು ಎಡವಟ್ಟು ಕೂಡ ಮಾಡು ಅಂತ ಹೇಳ್ಬೇಕು. ಮತ್ತೆ ಸುರ್ಜಿತ್ ಅವ್ರನ್ನ ಬಿಟ್ಟರು ಅಂತ ಹೇಳ್ಬೇಕು. ಇದೇ ಮಾಡಿದ ಬೆಂಗಳೂರು ಬುಲ್ಸರು ಎಡವಟ್ಟು ಅಂತ ಹೇಳ್ಬೇಕು. ಸುರ್ಜಿತ್ ಅವ್ರನ್ನ ಇಟ್ಕೋಬೇಕಿತ್ತು ಬೆಂಗಳೂರು ಬುಲ್ಸರು, ಮತ್ತು ನೀರಜ್ ನರ್ವಾಲ್ ಕೂಡ ಒಳ್ಳೆ ಆಲ್ಗುಣ ಇಟ್ಕೋಬೇಕಿತ್ತು. ಅದನ್ನು ಬಿಟ್ಬಿಟ್ಟು ಯಾರನ್ನೋ ಬಿಟ್ಟು ಯಾರನ್ನೋ ಕರ್ಕೊಂಡು ಯಾರೋ ಆಡ್ತಾ ಇದ್ದಾರೆ ಅಂತ ಹೇಳ್ಬೇಕು. ಏನೋ ಆಯ್ತಲ್ಲ ಬೆಂಗಳೂರು ಬುಲ್ಸ್ ಪರವಾಗಿ ಅಂತ ಹೇಳ್ತೀನಿ. ಇದ್ರ ಬಗ್ಗೆ ನಿಮ್ಗೆ ಕಮೆಂಟ್ ಮಾಡಿ. ಬೆಂಗಳೂರು ಬುಲ್ಸರು ಮುಂದಿನ ಪಂದ್ಯ ದಬಂಗ್ದಲ್ಲಿ ಕೇಸಿರೋದ ಏನ ಪ್ಲಾನ್ ಇಟ್ಕೊಂಡು ಹೋಗ್ಬೇಕಾಗುತ್ತೆ, ಯಾವ ರೀತಿ ಪ್ಲಾನ್ ಇಟ್ಕೊಂಡು ಹೋದ್ರೆ ಗೆಲ್ಲುತ್ತೆ ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ ಗುರು. ಸಿಗೋ ಎಷ್ಟು ತಡ ಬಾಯ್. ನಮಸ್ಕಾರ, ಜೈ ಬೆಂಗಳೂರು ಬುಲ್ಸ್. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸು ಅಂತ ಟಾಟಾ ಬಾಯ್ ಬಾಯ್ ಗುರು. ಏನಂತಾರೆ ಕಮೆಂಟ್ ಮಾಡಿ ಗುರು.